ಕರ್ರೆ ಬ್ಯಾಂಕ್ ಬಬ್ಲಾದಿ. ಇವತ್ತು ಹೊಂಟಿವಿ ಸೌರಭನ್ ಗಾಡ್ಯಾಗ ಚಾ ಕುಡ್ಯಾಕ. ಮಸ್ತ್ ಗರಂ ಗರಂ. ಮೊದ್ಲ ಮಳಿ ಆಗೈತಿ ಈಗ. ಏನ ಕಲ್ಮೇಶ್ ಬಾಯ್? ಇಲ್ಲೇ ಬೆಲ್ಲದ cha ಬೆಸ್ಟ್ ಮಾಡ್ತಾರು. ಹೋಗುಣೀಗ ಮಸ್ತ್ ಕ್ಲಾಸ್ ಗರಂ ಗರಂ ಚಾ ಕುಡದ ಒಂದ್ ಸ್ವಲ್ಪ ಗರಂ ಬಜ್ಜಿ ತಿನ್.
ಏ ಅಲ್ಲಿ ಇದಕ್ ಹೋಗೋನು, ಅಲ್ಲಿ ಇರಲ್ಲ ಬಜ್ಜಿ ಗಿಜ್ಜಿ ಎಲ್ಲ ಕೊಡ್ತಾರ, ಮಂಡಕ್ಕಿ ಗಿಂಡಕ್ಕಿ.
ಆ ಹೆಂಗ್ ಚಲೋ ಮಾಡ್ತಾನವ?
ಏ, ಚಲೋ ಕೊಡ್ತಾರಪ್ಪ.
ನಡ್ರಿ ಹಂಗಾರ ಹೋಗುಣಲ್ಲೇ.
ಇವ್ರು ಸೌರಭ ಮತ್ತು ವೆಂಕಿ ಬಾಯಿ ಕೂಡಿ cha ಕುಡಿಯಕ್ಕಂದ ಬಜ್ಜಿ ತಿನ್ನಕ್ಕೆ ಕರ್ಕೊಂಬಂದಾರ ನೋಡ್ರಿ.
ಇವತ್ ಸೌರಭ ಯಾರ್ದ ಗಾಡಿ ಇಸ್ಕೊಂಡು ಬಂದಾನು, ಹುಷಾರಿ ಮಾಡತಾನ ಇವತ್ತ ಗಾಡಿ ತಗೊಂಡ.
<laughs> ಏ ನಿನ್ನ ಅವನ.
ಆಮೇಲೆ ಇಲ್ಲಿ ಕರ್ಕೊಂಡ್ ಬಂದಾನು, ಯಾರ ಬಜ್ಜಿ ಮಾಡ್ತಾರಂತ. ಇವ್ ಹೆಂಗ ಮಾಡ್ತಾನ ನೋಡ್ಬೇಕು, ಈಗ ಟೇಸ್ಟ್ ಮಾಡ್ಬೇಕು.
ಏ, ಅಲ್ಲಿ ಬಜ್ಜಿ ನಿಂತಿಲ್ಲ ಇವತ್ತ.
ನಾ ಕರ್ದಿನ್ cha ಕುಡ್ಯಾಕ, ಇವ್ ನೋಡ್ರಿ ಬಜ್ಜಿ ತಿನ್ನಾಕ ಕರ್ಕೊಂಡ್ ಹೊಂಟಾನು. ಬರ್ರಪ್ಪ, ಬಜ್ಜಿ ನೋಡೇ ಬಿಡೋನ್ ಹೆಂಗ್ ಮಾಡ್ಯಾರ.
ಇವರಿಬ್ರು ನನ್ನ ದೋಸ್ತರು ನೋಡ್ರಿ, ಫುಲ್ ಜೋರು ಮಾತಾಡ್ತಾರೆ ಇಬ್ಬರು. ಬಜ್ಜಿ, ವಡಾಪಾವ, cha ರೋಡ್ ಸೈಡ್ ಮಸ್ತ್.
ಒಂದಿಟ್ ಸ್ಪೆಷಲ್ ಮಾಡ್ಕೊಡ್ಬ ಗಿರ್ಮಿಟ.
ಏನದ ಗಿರ್ಮಿಟ್?
ಗಿರ್ಮಿಟ್ ಮಚ್ಚ ಅದ ಕರ್ಕೊಂಡ್ ಬಂದಾನ ಈಗ ಸೌರಭ ಗಿರ್ಮಿಟ್ ತಿನ್ನಾಕ. ಅಣ್ಣ ಹೆಂಗ್ ಮಾಡ್ತಾನ ನೋಡು, ನೀ ಸ್ಪೆಷಲ್ ಕಲ್ಸದಾನು. ಟೇಸ್ಟ್ ನೋಡೋಣ ಅಣ್ಣಂದ. ಬಾಯಾಗೆಲ್ಲ ನೀರ್ ಬರತೈತೆ ಒಂದ್ ಸ್ವಲ್ಪ. ನೋಡು, ನೀ ತಿಂದು ಟೇಸ್ಟ್ ಮಾಡಿ ಹೇಳ್ತೇನೆ ನಿಂಗ. ಇನ್ನೊಂದ್ ಸ್ವಲ್ಪ ಮಾಡದ್ದೆ.
ಚಾ
ಟೇಸ್ಟ್ ಮಸ್ತ್ ಆಗತ್ತೆ ಮಚ್ಚ, ನೀನು ಒಂದ್ ಸ್ವಲ್ಪ ಟ್ರೈ ಮಾಡ್ರಿ. cha ಕುಡಿಯಾಕ ಬಂದಿದ್ದ, ಕರ್ಕೊಂಡ್ ಬಂದಿದ್ದ ಸೌರಭ. ಏನ ಕೊಟ್ಟಾರ ಬೇರೆ, ತಿನ್ನೋರ್ ಬೇರೆ. ಏನ ನೋಡ್ರಪ್ಪ, ಈಗ ಹೋಗುನು. ಮತ್ತ ಅವ್ನ ಕಾರ್ ಅನ್ಲಾಕ್ ಮಾಡತಾನು. ಕುಂಡ್ರನ್ ಗಪ್ಚುಪ, ಎಲ್ಲಿ ಕರ್ಕೊಂಡ್ ಹೋಗ್ಕೊಂಡ್ ನೋಡು ನೀ.
ಮತ್ತೇನ್ cha ಕುಡಿಯಾಕ ಹೋಗಾರ?
ಇಲ್ಲ ಬೇ, ಮನಿ.
ಗಿರ್ಮಿಟ ಬಜ್ಜಿ ತಿಂದ ಬೆಲ್ಲದ ಚಾನ ಕುಡ್ನಂತ ಇಲ್ಲಿ ಕರ್ಕೊಂಬಂದರು. ಫಸ್ಟ್ ಕ್ಲಾಸ್ ಎರಡರಾಗ ಮೂರು ಕೇಟಿ ಮಾಡ್ನು, ಬಿಸಿ ಬಿಸಿ ಕುಡ್ನು. ವಾತಾವರಣ ಕರೆಕ್ಟ್ ತಂಪೈತಿ. ಮೂರು ಮಂದಿ ಫಸ್ಟ್ ಕ್ಲಾಸ್ ಕೇಟಿ ಕುಡ್ದು ಅದ್ರ ಮತ್ತು ಸೌರಭ್ ಭಾಯ ಫೋನ್ಪೇ ಮಾಡಿದ ನೋಡ್ರಿ. ವಿಡಿಯೋ ಹೆಂಗೆ ಅನ್ಸಿ ಕಾಮೆಂಟ್ ಮಾಡಿರಿ.